ತುಳುಕುತ್ತಿದ್ದು, ಕಸವನ್ನ ವಿಲೇವಾರಿ ಮಾಡುವಲ್ಲಿ ಪುರಸಭೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಪಂಪ್ ಹೌಸಿಂಗ್ ಗಾರ್ಡನ್ ಅಕ್ಕಪಕ್ಕ ಕಸದ ರಾಶಿ ರಾಶಿ, ಸಾರ್ವಜನಿಕರು ಮೂಗು ಮುಚ್ಚಿ ಓಡಾಟ. ಪಂಪ್ ಗಾರ್ಡನ್ನ ಸಾರ್ವಜನಿಕರು ವಿಶ್ರಾಂತಿ ಪಡೆಯಲು ಬೇಕೆಂದು ಬಂದರೆ ಸೊಳ್ಳೆಗಳ ಕಾಟ, ಹಿಂದೇಟು ಹಾಕುತ್ತಿದ್ದಾರೆ. ಸುತ್ತಮುತ್ತ ಕಸದ ರಾಶಿ, ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. ವಾರಗಟ್ಟಲೆ ಕಸ ಸಂಗ್ರಹಿಸದೇ ಇರುವುದರಿಂದ ದುರ್ವಾಸನೆ, ವಿವಿಧ ಕಾಯಿಲೆಗಳು ಹರಡುತ್ತಿವೆ. ಪ್ಲಾಸ್ಟಿಕ್ ತ್ಯಾಜ್ಯದ ಸಮಸ್ಯೆ. ಪಟ್ಟಣದ ರಸ್ತೆ ಬದಿಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ರಾಶಿ ರಾಶಿ ಬಿದ್ದಿದ್ದು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತಿದೆ. ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಸದ ಸಮಸ್ಯೆಯಿಂದಾಗಿ ನಮ್ಮ ಆರೋಗ್ಯಕ್ಕೆ ತೊಂದರೆಯಾಗುತ್ತಿದೆ. MD Ghouse, NKS TV4 news, Manvi.
ಬಂಧುಗಳೇ ನಮಸ್ಕಾರ, ನಾನು ಬಸವಪ್ರಭು ಮಾತಾಡ್ತಿರೋದು. ನಮ್ಮ ಮಾನ್ವಿ ನಗರದಲ್ಲಿ, ಪಟ್ಟಣದಲ್ಲಿ ಮತ್ತು ಹಲವು ವಾರ್ಡ್ಗಳಲ್ಲಿ ಮತ್ತು ಮುಖ್ಯ ಏನು ವೃತ್ತಗಳಿದ್ದಾವೆ ಅಥವಾ ಈ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಪಂಪ ಗಾರ್ಡನ್ ಆಗಿರ್ಬೋದು, ಅದ್ರ ಸುತ್ತಮುತ್ತಲು ನಾವು ನೋಡ್ತಿರ್ಬೋದು, ಎಲ್ಲ ಕಸದ ತ್ಯಾಜ್ಯವನ್ನು ತಂದು ಅಲ್ಲೇ ಹಾಕುವಂಥದ್ದು ಅದು ರೂಢಿ ಆಗಿಬಿಟ್ಟಿದೆ. ಸುಮಾರು 20 ವರ್ಷದಿಂದ ರೂಢಿ ಆಗಿಬಿಟ್ಟಿದೆ. ಅದನ್ನು ಕಸ ತೆಗೆಯುವಂಥವ್ರು ಅಧಿಕಾರಿಗಳು, ಈ ಪುರಸಭೆ ಅಧಿಕಾರಿ ಸಂಬಂಧಪಟ್ಟ ಅಂತ ಕಸ ತೆಗೆಯುವಂಥ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿ.